Welcome to our blog. ಇವತ್ತು ನನಗೆ jeera powder ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ನೋಡಿ, ನಾನು 100 ಗ್ರಾಮ್ ಅಷ್ಟು ಜೀರಿಗೆ ತಗೊಂಡಿದ್ದೀನಿ, ಹುರ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಚಟಪಟ ಅನ್ನೋರ್ಗು ಮಾತ್ರ ಹುರ್ಕೊಳ್ಬೇಕು. ನೀವು ಯಾವಾಗೂ ಸಿಮ್ಮಲ್ಲಿ ಜೀರಿಗೆದು ಕಲರ್ ಚೇಂಜ್ ಆಗ್ತಾ ಇದೆ. ಈ ಟೈಮಲ್ಲಿ ಏನ್ ಮಾಡಬೇಕು, ಊರಿನ ಆಫ್ ಮಾಡಿಕೊಂಡು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನೋಡಿ, ನಾವು ಇದನ್ನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಇದು ತಣ್ಣಗಾದ್ಮೇಲೆ ನಾವು ಇದನ್ನ ಪೌಡರ್ ಮಾಡ್ಕೊಳ್ಬೇಕು, ಬಿಸಿದಾಗ ಮಾಡ್ಕೊಳ್ಬಾರ್ದು. ನೋಡಿ, ಹುರಿದಿಟ್ಕೊಂಡಿರುವಂತ ಜೀರಿಗೆನ ಒಂದು ಮಿಕ್ಸಿ ಜಾರ್ಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಇದನ್ನ ಇವಾಗ ಮಿಕ್ಸಿ ಮಾಡ್ಕೊಳ್ಳೋಣ. ಇದು ಪೌಡರ್ ರೆಡಿ ಆಗಿದೆ. ಇದನ್ನ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನೋಡಿ, ಇದು ಅತ್ಯಂತ ಸುಲಭವಾಗಿ ನೀವು ಮಾಡ್ಕೊಳ್ಳಬಹುದು ಜೀರಿಗೆ ಪೌಡರ್ನ ಮನೇಲಿ. ಮಾರ್ಕೆಟಿಂದ ತರೋದಕ್ಕಿಂತ ತುಂಬಾನೇ ಉತ್ತಮ. ಮನೇಲಿ ಮಾಡ್ಕೊಳ್ಳೋದ್ರಿಂದ ನಮಗೆ ಒಂದು ಮನಸ್ಸಿಗೆ ನೆಮ್ಮದಿ ಅನ್ನೋದಿರುತ್ತೆ. ಮನೇಲಿ ಮಾಡ್ಕೊಂಡಿದ್ದೀವಿ, ಯಾವುದೇ ರೀತಿ ಟೆನ್ಷನ್ ಇರೋದಿಲ್ಲ, ಏನು ಬರ್ಸಿದ್ದಾರೆ, ಯಾವ ರೀತಿ ಪ್ರಿಸರ್ವೇಟಿವ್ಸ್ ಇರುತ್ತೆ ಅನ್ನೋದು. ಸೊ ಮನೇಲಿ ಮಾಡ್ಕೊಳ್ಳೋದ್ರಿಂದ ಮಿಕ್ಸಿಗೆ ಹಾಕ್ಬಿಟ್ರೆ ಇದು ಟಕ ಟಕ ನಮಗೆ ಜೀರಿಗೆ ಪೌಡರ್ ರೆಡಿ ಆಗ್ತದೆ ಮನೆಯಲ್ಲೇ. ಅದು ನಮಗೆ ತುಂಬಾನೇ ಹೆಲ್ದಿಯಾಗಿ ಕೂಡ ಇರುತ್ತೆ. ನೋಡಿ, ಜೀರಿಗೆ ಪೌಡರ್ ರೆಡಿ ಆಯಿತು. ನೀವು ಇದನ್ನು ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕ್ಕೊಂಡು ನಿಮ್ಗೆ ಎಷ್ಟು ದಿನ ಬೇಕೋ ಅಷ್ಟು ದಿನ ಇಟ್ಕೊಂಡು ಯೂಸ್ ಮಾಡ್ಕೊಳ್ಬೋದು. ಕೊತ್ತಂಬರಿ ಪೌಡರ್ ಮಾಡೋದು ಹೇಗೆ ಅಂತ ಹೇಳ್ತೀವಿ, dhaniya powder ಅಂತಾರಲ್ಲ ಅದು. ಸೊ ಅದಕ್ಕೆ ನಾನು 200 ಗ್ರಾಮಷ್ಟು ಧನಿಯಾ ಪೌಡರ್ನ ತಗೊಂಡಿದ್ದೀನಿ. ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕು. ನೋಡಿ, ಹುರಿದಾಗಿದೆ. ಇದನ್ನ ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಟೈಮಲ್ಲಿ ನಾವೇನ್ ಮಾಡ್ಬೇಕು ಅಂತಂದ್ರೆ ಇದನ್ನ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ತಣ್ಣಗಾಗೋದಕ್ಕೆ ಬಿಡೋಣ. ನೋಡಿ, ತಣ್ಣಗಾಗಿರೋಂಥ ಕೊತ್ತಂಬರಿ ಬೀಜಗಳನ್ನ ನಾನು ಕೊತ್ತಂಬರಿ ಕಾಳನ್ನ ಮಿಕ್ಸಿ ಜಾರ್ಗೆ ತಗೊಂಡಿದ್ದೀನಿ. ಇದನ್ನ ಇವಾಗ ಮಿಕ್ಸಿ ಮಾಡ್ಕೊಂಬರೋಣ. ನೋಡಿ, ಪೌಡರ್ ಆಗಿದೆ. ಸೊ ತುಂಬಾನೇ ಈಸಿ ನೀವು ಕೊತ್ತಂಬರಿ ಪೌಡರ್ನ ಮಾಡೋದು. ಮಾರ್ಕೆಟಲ್ಲಿ ತಗೊಂಡ್ಬರೋದಕ್ಕಿಂತ ಮನೇಲಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಆರೋಗ್ಯ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಾಗಿದೆ, ತುಂಬಾ ಈಸಿಯಾಗಿ ಆಗುತ್ತೆ. ನೀವು ಮನೇಲಿ ಟಕ್ಕ ಟಕ್ಕ ನಂಗೆ ಕೊತ್ತಂಬರಿ ಪೌಡರ್ನ ರೆಡಿ ಮಾಡ್ಕೊಳ್ಬೋದು. ಮನೇಲಿ ಮಾಡೋದ್ರಿಂದ ನಿಮಗೆ ಹೊರಗಡೆಯಿಂದ ತಂದಿದ್ದೀವಿ, ಪ್ರಿಸರ್ವೇಟಿವ್ಸ್ ಆ್ಯಡ್ ಮಾಡಿದ್ರೆ ಅನ್ನೋ ಟೆನ್ಷನ್ ಇರೋದಿಲ್ಲ. ಮನೇಲಿ ಹೊರಗಡೆಯಿಂದ ತಂದಿರೋದ್ರಿಂದ ಹೊಟ್ಟೆ ಹಾಳಾಗುತ್ತೆ ಅನ್ನೋ ಟೆನ್ಷನ್ ಇರೋದಿಲ್ಲ. ಮನೇಲಿ ಮಾಡ್ಬೋದು, ತುಂಬ ಈಸಿಯಾಗಿ ಮಾಡ್ಬೋದು. ಎರಡೇ ಎರಡು ನಿಮಿಷದಲ್ಲಿ ಟಕ್ಕ ನಂಗೆ ಆಗ್ಬಿಡುತ್ತೆ. ಒಂದ್ಸರಿ ಟ್ರೈ ಮಾಡಿ ಮನೇಲಿ. ನಿಮಗೆ ಇದನ್ನ ಯಾವಾಗಲೂ ಏರ್ ಟೈಟ್ ಕಂಟೈನರ್, ಒಂದು ಗ್ಲಾಸ್ ಜಾರ್ಗೆ ಹಾಕಿಟ್ಕೊಂಡ್ರೆ ತುಂಬಾ ದಿನಗಳ ಕಾಲ ಯೂಸ್ ಮಾಡ್ಕೊಳ್ಬೋದು. ಯಾವುದೇ ರೀತಿ ಹಸಿ ಅಂಶ ಇರಬಾರ್ದು ಅದರಲ್ಲಿ, ತುಂಬಾ ಡ್ರೈ ಆಗಿರ್ಬೇಕದು. ನೋಡಿ, ನಾನು ಒಂದು ಏರ್ ಟೈಟ್ ಗ್ಲಾಸ್ ಕಂಟೈನರ್ಲಿ ಹಾಕಿಟ್ಟಿದ್ದೀನಿ. ಈ ಥರ ಇಟ್ಕೊಳ್ಳೋದ್ರಿಂದ ನೀವು ಎಷ್ಟು ದಿನ ಬೇಕಾದ್ರೂ ಯೂಸ್ ಮಾಡ್ಬೋದು. ಮಿನಿಮಮ್ 6 ಮಂತ್ಸ್ ನೀವು ಯೂಸ್ ಮಾಡ್ಬೋದು.